3 ಪ್ರೆಷರ್ ಬಂದೈತೆ. ನಾನು Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ವಾರ ಮಂಗಳವಾರ, ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಚೌಡಮ್ಮನಿಗೆ 2 ತಿಂಗಳ ಮೇಲೆ ಆಗಿತ್ತು. ದೇವ್ರಿಗೆ ಕೋಳಿ ಕಟ್ ಮಾಡಿ ಅದಕ್ಕೋಸ್ಕರ ಬಲಿ ಕೊಡ್ತೀವಿ. ಯಾವಾಗನೂ ಒಂದ್ಸಲ 3 ತಿಂಗಳು 4 ತಿಂಗ್ಳಿಗೆ ಒಂದ್ಸಲ ದೇವ್ರಿಗೆ ಕೋಳಿ ಬಲಿ ಕೊಡ್ತೀವಿ. ಇವತ್ತು ಪೂಜೆ ಐತೆ, ಅದ್ರದ್ದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ತೀರಾ ಪ್ಲೀಸ್ ವಾಚ್ ಮಾಡಿ. ಚೌಡಮ್ಮನಿಗೆ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತೀವಿ. ದೇವ್ರಿಗೆ ಮೊಸರನ್ನ ಹಾಲು ಇಕ್ಕಿ ಪೂಜೆ ಮಾಡ್ತೀವಿ. ಕಾಯಿ ಒಡೆದು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ನಾವು ಕೋಳಿನ ತೊಗೊಂಬಂದು ಅದಕ್ಕೆ ಕಾಲು ತೊಳೆದು ಅರ್ಶಿನ ಕುಂಕುಮ ಹೂವು ಎಲ್ಲ ಇಕ್ಕಿ
ದೇವ್ರಿಗೆ ಚೌಡಮ್ಮನಿಗೆ ಒಪ್ಪಿಸ್ತೀವಿ.
ಟಿಫನ್ಗೆ ನಾನು ಬಿಸಿಬೇಳೆ ಬಾತ್ ಮಾಡಿದ್ದೆ. ನನ್ನ ಮಗಳು ಟಿಫನ್ ಮಾಡಿಕೊಂಡು ಕಾಲೇಜ್ಗೆ ಹೋದ್ಲು. ಆದಮೇಲೆ ನಾವು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಡಿರೋದು. ನಾವು ಕಿಚನಲ್ಲಿದ್ವಿ. ಅದರಲ್ಲಿ ಎಲ್ಲ ಕೋತಿಗಳು ಜಾಸ್ತಿ ಬಂದು ಇದು ಮಾಡ್ತಾಯಿತ್ತು. ಅಂದರೆ ಅಡುಗೆ ಮನೆಗೆ ನುಗ್ಗಕ್ಕೆ ಇದು ಮಾಡ್ತಾಯಿತ್ತು. ಆಮೇಲೆ ಫ್ರೂಟ್ಸ್ ಇತ್ತು, ಸ್ವಲ್ಪ ಫ್ರೂಟ್ಸ್ ಕೊಡ್ತಾಯಿದ್ವಿ. ಇಲ್ಲಿ ನಾವು ಯಾವಾಗ ಇಲ್ಲಿ ಏನಾನ ಹಣ್ಣು ಏನಾನ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಡೈರೆಕ್ಟ್ ಎಂಟ್ರೆನ್ಸಿಂದ ಬರೋಕ್ಕೆ ಸ್ಟಾರ್ಟ್ ಮಾಡತ್ತೆ. ನಾನು ಹೇಳ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ, ಇಲ್ಲಿ ಕೋತಿಗೆ ಫ್ರೂಟ್ಸ್ ಕೊಡ್ತಾ ಇದ್ದೀರಾ, ಡೈರೆಕ್ಟ್ ಎಂಟ್ರೆನ್ಸಿಂದ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಸುಮ್ಮನೆ ಆಗ್ಬಿಟ್ಟಿದ್ರು, ಬರಲ್ಲ ಅಂದ್ಬಿಟ್ಟು. ಆಮೇಲೆ ನೋಡಿದ್ರೆ ಬಂದ್ಬಿಡ್ತಾ ಇತ್ತು. ಅದಕ್ಕೋಸ್ಕರ ಹೋಗಿ ತಿರ್ಗಾ ವಾಪಸ್ ಹೋಗಿ ಎಲ್ಲ ಬಾಕ್ಲು ಹಾಕಿದ್ರು. ಆ ಥರ ಆಗುತ್ತೆ ನಮ್ಮ ಮನೇಲಿ. ಕೋಳಿ ಎಲ್ಲ ರೆಡಿ ಆಗೈತೆ. ಇವತ್ತು ನಾಟಿ ಸ್ಟೈಲ್ ಬಸ್ಸಾರು ಮಾಡ್ತಾ ಇದ್ದೀನಿ. ಆಮೇಲೆ ಫ್ರೈ ಅವರೆಕಾಯಿ ಹಾಕಿ, ಯಾವಾಗ ಹೆಸ್ರು ಕಾಳು ಹಾಕಿ ಫ್ರೈ ಮಾಡ್ತಾ ಇದ್ದೆ, ಇವತ್ತು ಅವರೆಕಾಳು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ನಾಟಿ ಸ್ಟೈಲ್ ಕೋಳಿ ಬಸ್ಸಾರು ಮಾಡ್ತಾ ಇದ್ದೀನಿ. ತುಂಬ ಸಲ ಅಪ್ಲೋಡ್ ಮಾಡಿದ್ದೀನಿ. ಇದು ಹೊಸಬ್ರು ಸಬ್ಸ್ಕ್ರೈಬ್ ಆಗಿರ್ತಾರಲ್ವಾ, ಅದಕ್ಕೋಸ್ಕರ ಇವತ್ತು ನಾನು ಆ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಸಲನೇ ಹಾಕಿದ್ದೀನಿ. ನಾಟಿ ಸಿಂಪಲ್ಲಾಗಿ ಮಾಡ್ತೀವಿ, ಟೇಸ್ಟ್ ಆಗಿರತ್ತೆ. ಹೊಸಬ್ರು ಯಾರ್ಯಾರು ಯೂಟ್ಯೂಬ್ ಚಾನಲಲ್ಲಿ ನಾನು ಸಬ್ಸ್ಕ್ರೈಬ್ ಆಗಿರ್ತಾರ, ಅದಕ್ಕೋಸ್ಕರ ನಾನು ಇವತ್ತು ಕೋಳಿ ಬಸ್ಸಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಎರಡು ಕೋಳಿ ಹಾಕಿ ನಾನು ಬಸ್ಸಾರು ಮಾಡ್ತಾ ಇರೋದು. ಇವತ್ತು ಬನ್ನಿ ಆ ರೆಸಿಪಿ ತೋರಿಸ್ತಾ ಇದ್ದೀನಿ. ಬಾಣಲಿಯಲ್ಲಿ ಒಂದು 6ರಿಂದ 7 ಆನಿಯನ್ ಹಾಕ್ತಾ ಇದ್ದೀನಿ. ಒಂದು 4 ಆನಿಯನ್ನು ಸಾಂಬಾರ್ಗೆ, ಉರ್ಗರಿಗೆ ಒಂದೆರಡು ಆನಿಯನು, ಒಂದಾದ್ರೂ ಸಾಕು, ಫ್ರೈಗೆ ಒಂದು ಆನಿಯನ್, ಹಂಗೆ ಲೆಕ್ಕ ತಗೊಂಡು ಒಂದು 6ರಿಂದ 7 ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಣಗಿದ ಮೆಣಸಿನ್ಕಾಯಿ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ನಿಮ್ಮ ಮನೇಲಿ ಒಂದು ಕೋಳಿ ಆದರೆ ನಿಮ್ಗೆ ಎಷ್ಟು ಆನಿಯನ್ ಒಂದು 3ರಿಂದ 4 ಸಾಕು. ಯಾಕಂದರೆ ಉರ್ಗರಿಗೆ ಫ್ರೈಗೆ ಎಲ್ಲದಕ್ಕೂ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೊಬೇಕು, ಇಲ್ಲ ಅಂದರೆ ಒಂದು 3 ಆನಿಯನ್ ಆದರೆ ಸಾಕು. ಅದಕ್ಕೋಸ್ಕರ ನಾನು 6ರಿಂದ 7 ಆನಿಯನ್ ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅರ್ಧ ಚಿಪ್ಪಷ್ಟು ಕಾಯಿ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಕಾಯಿ ಸ್ವಲ್ಪ ಕಮ್ಮಿ ಇಟ್ಕೊಂಡು ಮಾಡಿದ್ರೆ ನೀರಂಗಿರತ್ತೆ ಸಾರು. ನಿಮಗೆ ಗಟ್ಟಿ ಬೇಕು ಅಂದರೆ ಸಾರು ಸ್ವಲ್ಪ ಕಾಯಿ ಜಾಸ್ತಿ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ಆನಿಯನ್ನು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಫ್ರೈ ಆಗಬೇಕು. ಕಮ್ಮಿ ಫ್ರೈ ಮಾಡ್ಕೊಂಡ್ರೆ ಏನಾಗುತ್ತೆ, ಸಾಂಬಾರು ಸಿಹಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ನಾನು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗೋಷ್ಟೊತ್ತಿಗೆ ಮಿಕ್ಸಿ ಜಾರ್ಗೆ ನಾನು ಕಾಯಿ ಕಟ್ ಮಾಡಿರೋ ಕಾಯಿ ಎಲ್ಲ ಹಾಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಯಿ, ನಿಮಗೆ ಗೊತ್ತಿರತ್ತೆ ಎಷ್ಟು ಸಾಂಬಾರ್ಗೆ ಎಷ್ಟು ಕಾಯಿ ಬೇಕೋ ಅಷ್ಟು. ನನಗೆ ಈ 2 ಕೋಳಿಗೆ ನಾನು ಅಷ್ಟು ಕಾಯಿ ಹಾಕೊತಾ ಇದ್ದೀನಿ. ಅರ್ಧ ಚಿಪ್ಪಷ್ಟು ಕಾಯಿ ತೊಗೊಂಡಿದ್ದೀನಿ. ನಾರ್ಮಲ್ ಸ್ಪೂನಿಂದ 2ರಿಂದ 3 ಸ್ಪೂನ್ ಅಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀವಿ. ಒಂದು 3 ಲವಂಗ ತೊಗೊಂಡಿದ್ದೀನಿ, ಚಕ್ಕೆ ಬೇಡ. ಅರಿಶಿನ ಒಂದು 1/4 ಸ್ಪೂನ್ ಅಷ್ಟು ಅರಿಶಿನ, ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆಕಿನ್ನ ಸ್ವಲ್ಪ ಕಮ್ಮಿನೇ ತೊಗೊಳ್ಳಿ, ಒಂದು ಗಡ್ಡೆ ಅಷ್ಟು. ಟೊಮೆಟೊ ಮಾತ್ರ ಚಿಕ್ಕದು ನಿಂಬೆಹಣ್ಣು ಸೈಜ್ ಅಷ್ಟು ಟೊಮೆಟೊ ತೊಗೊಳ್ಳಿ, ಇಲ್ಲಾಂದರೆ ಚಿಕನ್ನು ತುಂಬ ಹುಳಿ ಬಂದ್ಬಿಡತ್ತೆ. ಚಿಕ್ಕ ಸೈಜ್ ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ, ಆನಿಯನ್ ಮತ್ತು ಒಣಗಿದ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿರೋದೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಅಂದರೆ ತರಿ ತರಿ ಬೇಡ, ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರತ್ತೆ ಸಾಂಬಾರು. ಚಿಕನ್ ಬಂದು ಮನೇಲೆ ಕ್ಲೀನ್ ಮಾಡಿರೋದು, ಅರಿಶಿನ ಹಾಕಿ ಕ್ಲೀನ್ ಮಾಡಿದ್ವಿ. ನಮ್ಗೆ ಹೆಂಗ್ ಬೇಕೋ ಹಂಗೆ ಪೀಸ್ ಹೊಡ್ಕೊಬೋದು. ನಾವು ನಾರ್ಮಲಾಗಿ ಪೀಸ್ ಮಾಡ್ಕೊಂಡಿದ್ದೀವಿ. ತುಂಬ ದೊಡ್ಡದಾಗಿದ್ರೂ ಖಾರ ಇಳಿಯಲ್ಲ, ತುಂಬ ಚಿಕ್ಕದಿದ್ರೂ ಪುಡಿ ಪುಡಿ ಆಗುತ್ತೆ. ಅದಕ್ಕೋಸ್ಕರ ಮನೇಲೆ ಕ್ಲೀನ್ ಮಾಡಿರೋದು. ಎಲ್ಲ ಕ್ಲೀನಿಂಗ್ ಆಗೈತೆ. ತೊಳೆದು ಕ್ಲೀನಾಗಿ ಒಂದು 2-3 ಸಲ ತೊಳೆದಿಕ್ಕೊಂಡಿದ್ದೀವಿ. ಕುಕ್ಕರಲ್ಲಿ ಒಂದು 4 ಸ್ಪೂನ್ ಅಷ್ಟು ಆಯಿಲ್, ನಿಮ್ಗೆ ಎಷ್ಟು ಬೇಕಾಗಿದ್ರೂ ಆಯಿಲ್ ಹಾಕೊಬೋದು. ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಒಂದು 4 ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು ನಾವು ಇವಾಗ ಚಿಕನ್ ತೊಳೆದಿಕ್ಕೊಂಡಿದ್ದೀವಲ್ವ, ಅದೆಲ್ಲ ಹಾಕ್ಕೊಳ್ಳೋಣ. ಚಿಕನ್ ಹಾಕ್ಕೊಂಡು ಒಂದು 3 to 4 minutes ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಯಿಲಲ್ಲಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ನಾನು ಫ್ರೈ ಮಾಡಿಕೊಂಡು ಇವಾಗ ಮಸಾಲೆ ಏನು ರುಬ್ಕೊಂಡಿದ್ದೀವೋ ಅದು ಹಾಕ್ಕೊಳ್ಳೋಣ.
ಇದು ಫ್ರೈಗೆ, ಇದು ಚಿಕನ್ ಫ್ರೈಗೆ. ಇವಾಗ ನಾನು ಖಾರ ರುಬ್ಕೊಂಡಿದ್ದೀನಲ್ವ, ಅದು ಸ್ವಲ್ಪ ತೆಗ್ದಿಟ್ಕೊಬೇಕು. ಅಂದರೆ ಫ್ರೈಗೆ ಸ್ವಲ್ಪ ಫ್ರೈಗೆ ತೆಗ್ದಿಟ್ಕೊಂಡಿದ್ದೀನಿ 1-2 ಸ್ಪೂನ್ ಅಷ್ಟು. 1 ಸ್ಪೂನ್ ಅಷ್ಟು ಚಿಕನ್ ಫ್ರೈ ಮಾಡ್ತೀವ, ಬಸ್ತಿರ್ತೀವಲ್ವ, ಚಿಕನ್ ಬಸ್ತಿರ್ತೀವಲ್ವ, ಅದಕ್ಕೆ ಸ್ವಲ್ಪ 1 ಸ್ಪೂನ್ ಅಷ್ಟು, ಅಂದರೆ ಸೌಟು, ಒಂದು ದೊಡ್ಡ ಸೌಟು ಬರುತ್ತಲ್ವ, ಅದರಲ್ಲಿ 1 ಸ್ಪೂನು. ಉರ್ಗರಿಗೆ ಒಂದು 2-3 ಸ್ಪೂನ್ ಅಷ್ಟು ತೆಗ್ದಿಟ್ಕೊಂಡಿದ್ದೀವಿ. ನಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ತೆಗ್ದಿಟ್ಕೊಂಡಿದ್ದೀವಿ. 5 ನಿಮಿಷ ಅಷ್ಟು ಫ್ರೈ ಮಾಡ್ಕೊಂಡಿದ್ವಿ ಚಿಕನ್ನ. ಇವಾಗ ಮಸಾಲೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ನೀರು, ನಮಗೆ ಇವಾಗ ನಾವು ಬಸ್ಸಾರು ಅಂದರೆ ನೀರಾಗಿರತ್ತೆ ಸಾಂಬಾರು, ಅದಕ್ಕೋಸ್ಕರ ನಮ್ಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ಕೊಬೇಕು. ಬಲ್ತಿದ್ರೆ ಒಂದು 3 to 4 whistle ಬಂದರೆ ಸಾಕು. ಎಳೇದಿದ್ರೆ ಬರೀ ಒಂದು ವಿಷಲ್ ಬಂದಿದ ತಕ್ಷಣ ಕುಕ್ಕರ್ ಓಪನ್ ಮಾಡ್ಕೊಂಡ್ರೆ ಆಗುತ್ತೆ. ಖಾರ ಆಗೈತೆ. ಇವಾಗ ನಾನು ಖಾರ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕು ಕೂಗಿಸ್ಕೊಬೇಕು. ಇಲ್ಲ ಒಂದು ತಪ್ಲೆಲಿ ಬೇಕಾಗಿದ್ರೂ ಬೇಯಿಸ್ಕೊಬೋದು. ನಾನು ಒಂದು ಕುಕ್ಕರಲ್ಲಿ ಅಂದರೆ ಚಿಕನ್ ಬಲ್ತಿದ್ರೆ ಒಂದು 2 to 3 whistle ಬರಲಿ, ಇಲ್ಲಾಂದರೆ ಒಂದು ಪ್ರೆಷರ್ ಬಂದರೆ ಸಾಕು ನಮಗೆ. ಇವಾಗ ಒಂದು ಪ್ರೆಷರ್ ಬರೋವರೆಗೂ ಕಾಯೋಣ. ಅಷ್ಟರೊಳಗಡೆ ಉರ್ಗರಿಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಆನಿಯನ್ನು, ಟೊಮೆಟೊ, ಕೊತ್ತಂಬರಿ, ಕಾಯಿ, ಆಮೇಲೆ ಚಿಕನ್ ಪೀಸಸ್ ಎಲ್ಲ ಕಟ್ ಮಾಡ್ಕೊಬೇಕು, ಅದೆಲ್ಲ ರೆಡಿ ಮಾಡ್ಕೊಬೇಕು. ಉರ್ಗರಿ ಮಾಡ್ತಾ ಇದೀವಿ. ಅವರೆಕಾಯಿ ಹಾಕಿ, ಎಳೆ ಅವರೆಕಾಯಿ ಕಾಳು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ. ಹಸ್ರು ಕಾಳು ಹಾಕಿ ಮಾಡಿ ಚೆನ್ನಾಗಿರತ್ತೆ. ನಾನು ಇವಾಗ ಕುಕ್ಕರಲ್ಲಿ ಅವರೆಕಾಳು ಎಲ್ಲ ಕ್ಲೀನಾಗಿ ತೊಳೆದು ಅವರೆಕಾಳು ಹಾಕೊತಾ ಇದ್ದೀನಿ. ಅದಕ್ಕೆ ನಾವು ಟೊಮೆಟೊ 2 ಹಾಕೊತಾ ಇದ್ದೀನಿ, ಆನಿಯನ್ 2, ಆಲೂಗಡ್ಡೆ 1, ಕೊತ್ತಂಬರಿ ಸ್ವಲ್ಪ, ಇಷ್ಟು ಹಾಕೊಂಡು ಕಾಯಿ ಮಾತ್ರ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕೊಳ್ಳಿ, ತುಂಬ ಚೆನ್ನಾಗಿರೋ ಟೇಸ್ಟ್ ಸಿಕ್ಕತ್ತೆ ನಮಗೆ. ಒಂದು ಆಲೂಗಡ್ಡೆ ಹಾಕೊಳ್ಳಿ. ಇವಾಗೆಲ್ಲ ಹಾಕೊಂಡು ಮಸಾಲೆ ನಾವು ಅದಕ್ಕೆ 3 ಸ್ಪೂನ್ ಅಷ್ಟು ಮಸಾಲೆ ತೆಗ್ದಿಟ್ಕೊಂಡಿದ್ದೀವಲ್ವ, ಆ ಮಸಾಲೆನ ಹಾಕೊಳ್ಳೋಣ. ನೀರು ಮಾತ್ರ ಹಾಕೊಳಕ್ಕೆ ಹೋಗ್ಬೇಡಿ, ಆನಿಯನ್ ಎಲ್ಲ ಇರತ್ತಲ್ವ, ನಿಮ್ಗೆ ಎಲ್ಲಿ ಸೀದೋಗತ್ತೆ ಅಂದ್ರೆ ಒಂದ್ 2-3 ಸ್ಪೂನ್ ಅಷ್ಟು ಆನಿಯನ್ಗೆ ನೀರು ಹಾಕೊಂಡ್ರೆ ಸಾಕು. ಕುಕ್ಕರ್ ಇವಾಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀವಿ. ನಾನು ಚಿಕನ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಚಿಕನ್ ಬಂದು ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ. ಮೊಟ್ಟೆ ಬೇರೆ ಐತೆ ಸ್ವಲ್ಪ. ಇದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ಈ ಚಿಕನ್ ಬಂದು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಮಾತ್ರ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ.
ಕ್ಲೀನಾಗಿ ಒಂದು 4-5 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಜಾಸ್ತಿ ಮಿಕ್ಸ್ ಆ್ಯಡ್ ಮಾಡಕ್ ಹೋಗ್ಬೇಡಿ, ತುಂಬಾ ನೀರಾಗೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅದ್ರಲ್ಲೇ ನೀರಿರತ್ತೆ, ಆನಿಯನಲ್ಲಿ, ಟೊಮೆಟೊ ಅಲ್ಲಿ ಎಲ್ಲ ನಾವು ವಾಶ್ ಮಾಡಿರ್ತೀವಲ್ವ, ಅವರೆಕಾಯಿಯಲ್ಲೆಲ್ಲ ನೀರಿರತ್ತೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಕಾಳು ಮೆಣಸು 1 ಸ್ಪೂನ್ ಅಷ್ಟು ಹಾಕ್ಕೊಂತೀನಿ. ನೋಡಿ, ಒಂದ್ 2ರಿಂದ 3 ಸ್ಪೂನ್ ಅಷ್ಟು ನೀರ್ ಹಾಕೊಂಡ್ರೆ ಸಾಕು. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದ್ರಲ್ಲಿ ಸ್ವಲ್ಪ ನೀರೈತೆ, ಸಾಕಿಷ್ಟು. 1 ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂತೀನಿ. 2 ಮೊಟ್ಟೆ ಐತೆ, ಲಾಸ್ಟಲ್ಲಿ ಹಾಕೋಣ. ಮಿಕ್ಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಳ್ಳೋಣ. ಕುಕ್ಕರ್ ಕ್ಲೋಸ್ ಒಂದು 3 ಪ್ರೆಷರ್ ಬಂದ್ರೆ ಸಾಕು. ಈ ಕುಕ್ಕರು 3 ಪ್ರೆಷರ್ ಬಂದೈತೆ. ನಾನು ಕುಕ್ಕರ್ ಓಪನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪ್ರೆಷರ್ ಓಪನ್ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಒಂದೊಂದ್ಸಲ ಬೆಂದೋಗಿದ್ರೆ ಪುಡಿ ಪುಡಿ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಕುಕ್ಕರ್ ಪ್ರೆಷರ್ ಓಪನ್ ಮಾಡ್ತಾ ಇದ್ದೀನಿ. ಇದೊಂದು 2 to 3 pressure ಬಂದ್ರೆ ಸಾಕು ಅವರೆಕಾಯ್ದು. ಇವಾಗ ನೋಡೋಣ, ಬೆಂದಿಲ್ಲ ಅಂದ್ರೆ ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ಬೆಂದಿದ್ರೆ ಏನು ಬೇಡ, ನಾನು ಬೇರೆ ಬೇರೆ ಸಾರ್ ಬೇರೆ ಪೀಸ್ ಬೇರೆ ಮಾಡ್ಕೊಂಡು ನಾನು ಫ್ರೈ ಮಾಡ್ಕೊಳ್ಳೋಣ. ನಾಟಿ ಕೋಳಿ ಬೇಗ ಬೆಂದೋಗುತ್ತೆ, ಸ್ವಲ್ಪ ಬಲ್ತಿದ್ರೆ ಮಾತ್ರ 1-2 ಪ್ರೆಷರ್ ಕೊಡ್ತೀನಿ ಅಷ್ಟೇ. ಇದಕ್ಕೆ ಮುದ್ದೆ ಚೆನ್ನಾಗಿರತ್ತೆ. ನೈಟ್ ಹೊತ್ತು ನೀವು ದೋಸೆ ಇಡ್ಲಿ ಸಾಂಬಾರ್ ತುಂಬಾ ಚೆನ್ನಾಗಿರತ್ತೆ. ನಿಮ್ಗೆ ನೆಗಡಿ ಕೆಮ್ಮು ಆಗಿರತ್ತಲ್ವಾ, ಇದು ಸಾಂಬಾರು ಗ್ಲಾಸಲ್ಲಿ ಹಾಕೊಂಡು ಕುಡಿಬೋದು. ನಾನು ತುಂಬಾ ಮಸಾಲೆ ಏನೇ ಆ್ಯಡ್ ಮಾಡಲ್ಲ, ಲೈಟ್ ಆಗಿರತ್ತೆ. ನಾಟಿ ಸ್ಟೈಲ್ ಹೆಂಗಿರತ್ತೆ ನಾವು ಗ್ಲಾಸಲ್ಲಿ ಹಾಕೊಂಡು ಕುಡಿಬೋದು. ಇಡ್ಲಿಗೆ ಚೆನ್ನಾಗಿರತ್ತೆ. ಹಿಂದಿನ ವಿಡಿಯೋಸಲ್ಲಿ ಮಟನ್ ಸಾರು ಪೌಡರ್ ಹೆಂಗ್ ಮಾಡೋದು ಅನ್ನೋದು ತೋರಿಸಿ ಅಂದಿದ್ರು. ನಾನು ತುಂಬಾ ಮಾಡೋದು ಒಣಗಿದ ಮೆಣಸಿನ್ಕಾಯಿ ಧನಿಯಾ ಪುಡಿ ಇಕ್ಕಿ ಮಾಡ್ತೀವಿ. ನೀವು ಪೌಡರ್ ಮಾಡ್ಬೇಕಂದ್ರೆ ಒಣಗಿದ ಮೆಣಸಿನ್ಕಾಯಿ ಧನಿಯಾ ಪೌಡರ್ ಇಷ್ಟೇ ಹಾಕಿ ಎರಡು ಸಮ ಸಮ ಇರತ್ತೆ. ಸ್ವಲ್ಪ ಧನಿಯಾ ಪೌಡರ್ 1.5 kg ಇರತ್ತೆ, ಒಣಗಿದ ಮೆಣಸಿನ್ಕಾಯಿ 1 kg ಇರತ್ತೆ. ಇಷ್ಟು ಫ್ರೈ ಮಾಡ್ಕೊಂಡು ಹೋಗಿ ಮಿಲ್ಗೋಗಿ ಪುಡಿ ಮಾಡಿಸ್ಕೊಂಡ್ ಬಂದ್ರೆ ನಾವು ಒಣಗಿದ ಮೆಣಸಿನ್ಕಾಯಿ ಧನಿಯಾ ಪುಡಿ ಬದಲು ಇದು ಸಾಂಬಾರ್ ಅಂದ್ರೆ ಇದು ಮಟನ್ ಸಾಂಬಾರ್ ಪೌಡರ್ ಇಕ್ಕಿ ನಾವು ಸಾಂಬಾರ್ ಮಾಡ್ಕೊಬೋದು. ಇಲ್ಲ ಅಂದ್ರೆ ನಾವು ನಮ್ಗೆ ತುಂಬಾ ವರ್ಷದಿಂದ ನಾವು ಇದೇ ತರ ಮಾಡ್ಕೊಳೋದು. ಏನಂದ್ರೆ ಒಣಗಿದ ಮೆಣಸಿನ್ಕಾಯಿ ಆನಿಯನ್ ಜೊತೆ ಫ್ರೈ ಮಾಡ್ಕೊಂತೀವಿ, ಧನಿಯಾ ಪೌಡ್ರ್ ಮಾಡ್ಕೊಂಡಿರ್ತೀವಲ್ವ, ನಾವು ಮನೇಲೇ ಮಾಡ್ಕೊಂಡಿರೋದು ಧನಿಯಾ ಪೌಡ್ರ್. ಧನಿಯಾ ಪೌಡ್ರ್ ಮಾತ್ರ 1ರಿಂದ 1.5 ಸ್ಪೂನ್ ಹಾಕೊಂತೀವಿ. ಅಂಗಡಿಯದಾದ್ರೆ ಎಕ್ಸ್ಟ್ರಾ 2 ಸ್ಪೂನ್, ಅಂಗಡಿದಾದ್ರೆ ಸ್ವಲ್ಪ ಜಾಸ್ತಿ ಹಾಕೊಂತೀವಿ, ಮನೇದಾದ್ರೆ ಸ್ವಲ್ಪ ಕಮ್ಮಿ ಇಟ್ಕೊಂಡ್ ಮಾಡ್ಕೊಂಡ್ರೆ ಚೆನ್ನಾಗಿರೋದು. ಇಲ್ಲಾಂದ್ರೆ ಒಗ್ರೊಗ್ರು ಇರತ್ತೆ. ಅದಕ್ಕೋಸ್ಕರ ನಾವು ತುಂಬಾ ವರ್ಷದಿಂದಾನೇ ಯಾವಾಗನೂ ಒಂದ್ಸಲ ಮಾಡ್ಕೊಂತೀವಿ ಮಟನ್ ಸಾಂಬಾರ್ ಪೌಡ್ರ್, ಇಲ್ಲ ಅನ್ನಲ್ಲ. ಈ ಸತಿ ನಾನು ಈ ಸತಿ ಇನ್ನೇನ್ ಸಾಂಬಾರ್ ಪೌಡ್ರ್ ಮಾಡ್ಬೇಕಲ್ವಾ, ಅವಾಗ ನಾನು ತೋರಿಸ್ತೀನಿ ಯಾವ ತರ ಮಾಡೋದು ಅನ್ಬಿಟ್ಟು. ಒಬ್ಬೊಬ್ರು 1 ಕೆಜಿಗೆ 1 ಕೆಜಿ ಹಾಕೊಂತಾರೆ. ಸ್ವಲ್ಪ ಧನಿಯಾ ಪುಡಿ ಜಾಸ್ತಿ ಇದ್ರೆ ಸ್ವಲ್ಪ ಘಾಟ್ ಕಮ್ಮಿ ಇರತ್ತೆ ಅನ್ಬಿಟ್ಟು ಧನಿಯಾ ಕಾಳು 1.5 ಕೆಜಿ ತಗೊಂತೀನಿ, ಒಣಗಿದ ಮೆಣಸಿನ್ಕಾಯಿ 1 ಕೆಜಿ ತಗೊಂತೀನಿ. ನಮ್ದು ಕಿಟಕಿ ಓಪನ್ ಇದ್ರೆ ತುಂಬಾ ಗಾಳಿ ಇರತ್ತಲ್ವಾ, ಬೇಗ ಸ್ಟವ್ ಬೇಗ ಅಂದ್ರೆ ಅಡಿಗೆ ಬೇಗ ಆಗಲ್ಲ. ಕುಕ್ಕರ್ ಓಪನ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಮಿಕ್ಸ್ ಮಾಡುವಾಗೆ ಗೊತ್ತಾಗತ್ತೆ ಬೆಂದೈತಾ ಬೆಂದಿಲ್ಲ ಅನ್ಬಿಟ್ಟು. ನಾನು ಒಂದ್ಸಲ ಚೆಕ್ ಮಾಡೋಣ. ಬೆಂದೈತೆ. ಬೆಂದಿದ್ರೇನೆ ಚೆನ್ನಾಗಿರೋದು, ಇಲ್ಲಾಂದ್ರೆ ತಿನ್ನಕ್ಕಾಗಲ್ಲ. ತುಂಬಾ ಗಟ್ಟಿ ಇದ್ರೆ ತಿನ್ನಕ್ಕಾಗಲ್ಲ. ಒಬ್ಬೊಬ್ರಿಗೆ ತುಂಬಾ ಗಟ್ಟಿ ಬೇಕು ಅಂತಾರೆ, ನಮ್ಗೆ ಅಷ್ಟು ಗಟ್ಟಿ ಇದ್ರೆ ತಿನ್ನಕ್ಕಾಗಲ್ಲ. ಇವಾಗ ಇದು ಸಾರ್ ಬೇರೆ, ಅಂದ್ರೆ ಚಿಕನ್ ಬೇರೆ ಮಾಡ್ಕೊಳ್ಳೋಣ. ನೋಡಿ, ಒಬ್ಬೊಬ್ರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕಾಲಲ್ಲಿ ಗೊತ್ತಾಗೋಗುತ್ತೆ. ನೋಡಿ, ಹಿಂಗ ಅಂದಿದ ತಕ್ಷಣ ನೋಡಿ ಬೇಗ ಬೆಂದ್ಬಿಟ್ಟಿರತ್ತೆ. ಇವಾಗ ಸಾಂಬಾರು ಬರೀ ಸಾಂಬಾರ್ ರೆಡಿ ಆಗೈತೆ. ಚಿಕನ್ ಎಲ್ಲ ಬೇರೆ ತೆಗ್ದಿಕೊಂಡಿದೀವಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ.
ಇದಕ್ಕೆ ನಾನು ಬಾಣ್ಲಿ ಇಟ್ಕೊಂಡು ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಖಾರ ಹಾಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ದೊಡ್ಡ ಸ್ಪೂನ್ ಅಷ್ಟು ಕಾಳು ಮೆಣಸು. ನಿಮ್ಗೆ ಕಾಳು ಮೆಣಸು ಜಾಸ್ತಿ ಬೇಕು ಅಂದ್ರೆ ಆ್ಯಡ್ ಮಾಡ್ಕೊಬೋದು, ಚೆನ್ನಾಗಿರತ್ತೆ. ನಾನು ಮೀಡಿಯಮ್ ಆಗಿ ಹಾಕೊಂತ ಇದ್ದೀನಿ ನಾನು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದ್ರಲ್ಲಿ ಗೊತ್ತಾಗುತ್ತೆ ಫ್ರೈ ಆಗೈತೆ ಅನ್ಬಿಟ್ಟು. ನೋಡಿ, ಈ ತರ ಬಬಲ್ಸ್ ತರ ಬರುತ್ತೆ. ಇವಾಗ ನಾನು ಚಿಕನ್ ಹಾಕೊಳ್ಳೋಣ.
ಇದು ಹಾಕೊಂಡು ಒಂದ್ 2 ನಿಮಿಷ ಅಷ್ಟು ಫ್ರೈ ಮಾಡ್ಕೊಳ್ಳೋಣ. 2 ನಿಮಿಷ ಅಷ್ಟು ಫ್ರೈ ಮಾಡ್ಕೊಳ್ಳೋಣ. ಬಿಸಿ ಇಲ್ಲ ಅಂದ್ರೆ
ಇವಾಗ ಎಲ್ಲ ರೆಡಿ ಆಗೈತೆ, ಫ್ರೈ ರೆಡಿ ಆಗೈತೆ. ಅವರೇಕಾಯಿ ಹಾಕಿರೋದು ಉರ್ಗರಿ ರೆಡಿ ಆಗೈತೆ. ಅಡುಗೆ ಎಲ್ಲ ಪ್ರಿಪೇರ್ ಆಗೈತೆ, ಸಾಂಬಾರು ರೆಡಿ ಆಗೈತೆ, ಚಿಕನ್ ಫ್ರೈ ಅಂದರೆ ಫ್ರೈ ರೆಡಿ ಆಗೈತೆ. ಇನ್ನೇನು ಊಟಕ್ಕೆ ರೆಡಿ ಮಾಡ್ಕೊಬೇಕು, ಊಟ ಮಾಡಬೇಕು. ಊಟಕ್ಕೆ ಬರ್ತಾರೆ ನೋಡಿ. ಸಾಂಬಾರು ಎಷ್ಟು ನೀರಂಗಿರತ್ತೆ ಅಷ್ಟೇ ಟೇಸ್ಟ್ ಇರತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇರತ್ತೆ ಅಂದ್ಬಿಟ್ಟು. ಸಿಂಪಲಾಗಿರತ್ತೆ, ತುಂಬ ಚೆನ್ನಾಗೂ ಇರತ್ತೆ.
ನಾಟಿ ಕೋಳಿ ಚಿಕನ್ ಬಸ್ತಿರೋ ಸಾಂಬಾರು ಉರ್ಗರಿ ರೆಡಿ ಆಗೈತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ತಿನ್ನಿ, ಆಮೇಲೆ ನಾನು ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರತ್ತೆ. ಇಡ್ಲಿ, ದೋಸೆ, ಮುದ್ದೆಗೆಲ್ಲ ಚೆನ್ನಾಗಿರತ್ತೆ. ರವೆ ದೋಸೆಗೆ ಇನ್ನೂ ಚೆನ್ನಾಗಿರತ್ತೆ. ಮಾರನೇ ದಿವಸ ರವೆ ದೋಸೆ ಹಾಕ್ಕೊಂಡು ಈ ಸಾಂಬಾರಲ್ಲಿ ತಿನ್ನಿ, ತುಂಬ ಚೆನ್ನಾಗಿರತ್ತೆ. ಟ್ರೈ ಮಾಡಿ ನಾನು ಕಮೆಂಟ್ ಮಾಡಿ ಯಾವ ಥರ ಇರತ್ತೆ ಅಂದ್ಬಿಟ್ಟು. ಸಿಂಪಲ್ಲಾಗೆ ಮಾಡಿಕೊಂಡು ತಿನ್ಬೋದು.
ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.